ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಅಭಿಲಾಷ್. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ಫಸ್ಟ್ ಕ್ಲಿಪ್ಪಲ್ಲಿ ಹಾಕಿದ್ದೆ ನಾನು ಎಲ್ಲಿ ಹೊಂಟಿದೀವಿ ಅಂತ ಹೇಳಿ. ನಾ ವೆರಿ ಎಕ್ಸೈಟೆಡ್ ಇದ್ನಿ, ಯಾಕಂತಂದ್ರೆ ನಾ ಭಾಳ ದಿವಸದಿಂದ ಆ ವಿಡಿ ಆ ಗುಡಿಗೆ ಹೋಗಿರಲಿಲ್ಲ ಒಂದು ಸ್ವಲ್ಪ ಕಾರಣಾಂತರದಿಂದಾಗಿ. ಈಗ ಹೋಗಿದ್ದೆ, ಯಾಕಂದ್ರೆ ನಿಮಗೆಲ್ಲ ತೋರಿಸ್ಬೇಕಂತ ಹೇಳಿ. ಅದು ಸೇಮ್ ಜಸ್ಟ್ ಲೈಕ್ ಆ ಕೂಡಲ ಸಂಗಮ ಬಸವೇಶ್ವರ ಧರ್ಮಪತ್ನಿ ಆದಂಥ ಗಂಗಾಂಬಿಕಾ ದೇವಸ್ಥಾನವನ್ನು ಮಾಡಿದಾರು. ಅಲ್ಲೂ ಅದು ಮೊದಲು ನೀರಲ್ಲಿ ಮುಳುಗಿ ಹೋಗ್ತೈತ್ರಿ. ಅದು ನೀರು ಮುಳುಗೋದ್ರಿಂದ ಯಾಕೆ ನಾವು ಕೂಡಲ ಸಂಗಮ ಟೈಪ್ ಮಾಡಬಾರ್ದು, ಪ್ರೇಕ್ಷಕರಿಗೆ ನಾವು ಯಾಕೆ ಒಳ್ಳೆ ಪ್ರೆಸೆಂಟೇಷನ್ ಕೊಡಬಾರ್ದು ಅಂಥೇಳಿ ಆ ಗುಡಿನ ಮಾಡಿದ್ರಿ. ನೋಡೋಣ್ರಿ, ನಾನು ನಿಮಗೆ ತೋರ್ಸಕ್ಕೆ ಭಾಳ ಎಕ್ಸೈಟೆಡ್ ಅದನ್ರಿ, ನೀವು ನೋಡಕ್ಕೆ ಎಕ್ಸೈಟೆಡ್ ಅದಾರ ಅಂತ ಅನ್ಕೋತಾ let's go.
ಗುಡಿ ಹೊರಗೆ ಎನ್ವೈರ್ಮೆಂಟ್ ಈ ರೀತಿ ಐತ್ರಿ, ನೋಡಿದ್ರೆ ಭಾಳ ಖುಷಿ ಆಗ್ತೈತಿ. ಯಾಕಂತಂದ್ರೆ ನಮ್ಮ ಊರಲ್ಲಿ ಪ್ರವಾಸಿಗರು ಹಿಂಗೆ ಬಂದು ಕುಂಡ್ರಾಕದು ಭಾರಿ ಮಾಡಿದಾರ್ರಿ ಇಲ್ಲಿ. ಇಲ್ಲಿ ಎಂಟ್ರೆನ್ಸ್ ಈ ರೀತಿ ಐತ್ರಿ. ನಡಕ ಗೋಪುರಕ್ಕೆ ಒಂದು ಸೇತುವೆ ಟೈಪ್ ಕಟ್ಟಿದಾರು. ಈ ಗುಡಿ belagaviಯಿಂದ ಬರೀ ಮೂವತ್ತು ಕಿಲೋಮೀಟರ್ದಲ್ಲಿ ಐತ್ರಿ. ಜಸ್ಟ್ ಹೈವೇ ಬಾಜುಗೆ ನೋಡಿದ್ರೆ ನಿಮಗೆ ಕಾಣ್ತೈತಿ ಧಾರವಾಡಕ್ಕೆ ಹೋಗುವಾಗ. ಕೂಡಲ ಸಂಗಮದಾಗ ನೀವು ನೋಡಿರ್ಬೋದ್ರಿ, ಅದ ಕೃಷ್ಣ ಮತ್ತು ಮಲಪ್ರಭಾ ನೀರು ಸರೌಂಡ್ ಆಗಿದ್ರೆ ಇಲ್ಲಿ ಬರೀ ಮಲಪ್ರಭಾ ನದಿ ಸರೌಂಡ್ ಆಗೈತ್ರಿ. ಭಾಳ ಚಂದ ಐತ್ರಿ ನೋಡಕ್ಕೆ, ನೀವು ಬಂದು ನೋಡಿದ್ರೆ ಗೊತ್ತಾಗುತ್ತೆ. ಹೊರಗಿಂದ ನೋಡೋದಕ್ಕೂ ಇಲ್ಲಿ ಒಳಗೆ ಬಂದು ನೋಡೋದಕ್ಕೂ ಭಾಳ ಅಜಗಜಾಂತರ ವ್ಯತ್ಯಾಸ ಐತ್ರಿ. ಒಳಗೆ ನೋಡಿದ್ರೆ ಎನ್ವೈರ್ಮೆಂಟ್ ಭಾಳ ಚಲೋ ಇದೆ ರೀ, ನೋಡಕ್ಕೆ ಹೇಳಿ ಮಾಡಿಸಿದ ಜಾಗ ಅಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೋಡ್ರಿ, ಆ ಗೋಪುರನ ತಲುಪಾಕ ಈ ರೀತಿ ಎಂಟ್ರೆನ್ಸ್ ಮಾಡಿದಾರ್ರಿ. ಇಲ್ಲಿಂದ ಒಳಗೆ ಹೋಗಿ ನೋಡ್ಬೋದು. ಇಲ್ಲಿ ಮ್ಯಾಲೆ ಗಾಜ್ ಮಾಡಿದಾರೆ, ಯಾಕಂತಂದ್ರೆ ಸೂರ್ಯನ ಕಿರಣ ಡೈರೆಕ್ಟ್ ಆ ಗೋಪುರ ಮೇಲೆ ಬೀಳ್ಬೇಕಂತ ಹೇಳಿ. ಗುಡಿ ಎನ್ವೈರ್ಮೆಂಟ್ ಭಾಳ ಕ್ಲೀನ್ ಇಟ್ಟಾರ್ರಿ. ನಾ ಮೆಟ್ಟಲ್ ಮೇಲೆ ನಡ್ಕೋತ ಹೊಂಟೇನ್ರಿ ಕೆಳಗೆ. ನಾ ನಟ ನಡುವೆ ಈಗ ಹೊಳಿ ನಡಕ ಅದೇನ್ರಿ, ಯಾಕಂತಂದ್ರೆ ಹೊರಗೆ ಹೊಳಿ ಆವಾಜ್ ಕೇಳ್ತೈತ್ರಿ ಇಲ್ಲಿ ಗಾಡಿ ಕಿವಿ ಹಚ್ಚಿರ. ನೋಡ್ರಿ, ಗೋಪುರ ಈ ರೀತಿ ಕಾಣ್ತದಿ ಒಳಗಿನಿಂದ. ಕೆಳಗಿನಿಂದ ನಾವು ಕೇಳ್ಪಟ್ಟಂಗೆ ಸರಿ ಸುಮಾರು ಅರವತ್ತಡಿ ಐತ್ರಿ, ಮತ್ತು ಮ್ಯಾಲೆ ಅರವತ್ತು ಅಡಿ ವ್ಯಾಸ ಐತಂತ ನಾ ಕೇಳ್ಪಟ್ಟೇನಿ ಇಲ್ಲಿ ಮ್ಯಾನೇಜ್ಮೆಂಟಿಂದ. ಗುಡಿಗೆ ಹೋಗಿ ಫಸ್ಟ್ ಕೆಲಸನ ಗಂಗಾಂಬಿಕಾ ಅಮ್ಮಗ ನಮಸ್ಕಾರ ಮಾಡಿ ಆಶೀರ್ವಾದನ ತಗೊಂಡ್ರಿ. ಇಲ್ಲಿ ಇತಿಹಾಸ ಬಗ್ಗೆ ಹೇಳ್ಬೇಕಂತಂದ್ರೆ ಇವರು ಬಸವೇಶ್ವರರ ಮೊದಲ ಧರ್ಮಪತ್ನಿ ಆಗಿದ್ರಿ. ಮತ್ತು ಬಿಜ್ಜಳ ರಾಜ್ಯದ ಮಂತ್ರಿ ಬಲದೇವ ಅಂತಿದ್ರಿ. ಆ ಬಲದೇವ ಅವರ ಮಗಳಂತ ಹೇಳಿ ನಾನು ಕೇಳ್ಪಟ್ಟೇನಿ. ಅವ್ರ ಕಲ್ಯಾಣ ಕ್ರಾಂತಿ ಸಮಯದಾಗ ವಚನ ಸಾಹಿತ್ಯ ರಕ್ಷಣೆಗಾಗಿ ಇವರೆಲ್ಲರೂ ಹೋರಾಡ್ತಿರ್ತಾರ್ರಿ. ಅವಾಗ ಒಂದು ಗುಂಪು ಗುಂಪು ಗಂಗಾಂಬಿಕಾ ಅವ್ರು ಇರುವಂಥ ಒಂದು ಗುಂಪು ಉಳ್ವಿ ಕಡೆ ತೆರಳುತ್ತಿರ್ತದ್ರಿ. ಅವಾಗ ಅವ್ರ ಮೇಲೆ ಆಕ್ರಮಣ ಆಗಿದ್ರ ಕಾರಣದಿಂದ ಅವ್ರು ಅಲ್ಲೇ ಭಾಳಷ್ಟು ಹೋರಾಡಿ ವೀರಮರಣ ಹೊಂತಾರ್ರಿ. ಅವ್ರನ್ನ ಮಲಪ್ರಭಾ ನದಿಯ ತೀರದಲ್ಲಿನ ಸಮಾಧಿ ಮಾಡ್ತಾರ್ರಿ. ಈ ಗೋಪುರಕ್ಕೆ ಎಂಟುನೂರು ವರ್ಷ ಇತಿಹಾಸ ಇದೆ ಅಂತ ನಾನು ಭಾಳ ಕೇಳ್ಪಟ್ಟಿದ್ದೀನಿ. ಬಾಜುಕ್ ಮಲಪ್ರಭಾ ನದಿ ಮ್ಯಾಲಿಂದ ನೋಡ್ರಿ ಈ ರೀತಿ ಕಾಣಿಸ್ತೈತ್ರಿ. ನೋಡಾಕ ಭಾಳ ಚಂದ ಅನಸ್ತತಿ, ಅಟ್ರಾಕ್ಟಿವ್ ಅನಸ್ತತಿ. ಹೇಳಿ ಮಾಡಿಸಿದಂಥ ಜಾಗ, ನೀವೆಲ್ಲ ವಿಸಿಟ್ ಮಾಡ್ರಿ ಒಮ್ಮೆ. ಹೈವೇ ಪಕ್ಕದಲ್ಲಿರೋದ್ರಿಂದ ನಿಮಗೆ ಬರೋಕ್ಕೂ ಈಸಿ ಆಗ್ತೈತ್ರಿ ಇಲ್ಲಿ. ಗಂಗಾಂಬಿಕಾ ದೇವರ ಆಶೀರ್ವಾದ ತಗೊಂಡು ನಾನು ಹೊಳ್ಳಿ ಹೊಂಟೀನಿ ಮನೆಗೆ. ಅದಕ್ಕಿಂತ ಮೊದಲು ಇನ್ನೊಂದು ದೇವಸ್ಥಾನ ಐತ್ರಿ, ಅಲ್ಲಿಗೆ ಹೋಗೋಣ, ಆಮೇಲೆ ಮನೆಗೆ ಹೋಗೋಣ್ರಿ. ಆ ಇನ್ನೊಂದು ದೇವಸ್ಥಾನಕ್ಕೆ ಹೋಗುವಂಥ ದಾರಿ ಇದೆ ರೀ. ಇಲ್ಲಿಂದ ಹೋದ್ರ ನರಸಿಂಹ ದೇವಸ್ಥಾನ ಅಂತ ಹೇಳಿ ಅದು ಭಾಳ ಪ್ರಸಿದ್ಧವಾದಂಥ ದೇವಸ್ಥಾನ ಐತ್ರಿ. ಇದ ಅದರ ದಾರಿ ರೀ. ಇಲ್ಲೇ ಮುಂದೆ ಹೋದಂತಂದ್ರ ಬಲಗಡೆ ಸೈಡ್ ನರಸಿಂಹ ದೇವಸ್ಥಾನ ಐತಿ. ಇದಕ್ಕೆ ಅಚ್ಯುತನ ಕಟ್ಟಿ ಅಂತೂ ಕರೀತಾರ್ರಿ. ಈ ಜಾಗದಲ್ಲಿ ಮೊದಲ ಚವನ್ ಋಷಿಗಳು ಅಡ್ಡಾಡಿದಾರಂತೆ, ಪ್ರಸಿದ್ಧವಾದಂಥ ಸ್ಥಳ ಅಂತೇಳಿ ಕರೆಯಲ್ಪಡ್ತೈತ್ರಿ ಇದ. ಇಲ್ಲಿ ಚವನ್ ಋಷಿಗಳು ಅಡ್ಡಾಡಿದಾರ ಅಂತ ನಾ ಕೇಳ್ಪಟ್ಟೇನಿ. ಇದ ನೋಡ್ರಿ ನಾ ಹೇಳತ್ತಿದ್ದ ನರಸಿಂಹ ದೇವರ ದೇವಸ್ಥಾನ. ಭಾಳ ಪುರಾತನವಾದ ದೇವಸ್ಥಾನ ಐತಿ, ನೋಡ್ಲೇಬೇಕಾದಂತ ದೇವಸ್ಥಾನ ಐತ್ರಿ. ನಾನು ಆಗ್ಲೇ ಹೇಳಿದಂಗೆ ಇಲ್ಲಿ ಚವನ್ ಋಷಿಗಳು ದಾಟಿ ಹೋದಂತ ಜಾಗ ಅಂತ ಹೇಳಿ ಪ್ರಸಿದ್ಧವಾಗೈತ್ರಿ. ಇದನ್ನ ಲಾಗನ್ನ ಇಲ್ಲಿಗೆ ಮುಗಿಸ್ತಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ನಿಮಗೆಲ್ಲ ಕೇಳ್ಕೊತೇನೆ ರೀ. ಮುಂದಿನ ಲಾಗಲ್ಲಿ ಸಿಗೋಣ, ಬಾಯ್.